ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 19ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಸ್ಯ ಸರ್ವೇ ಸಮಾರಂಭಾಃ ಕಾಮಸಂಕಲ್ಪವರ್ಜಿತಾಃ ಜ್ಞಾನಾಗ್ನಿದಗ್ಧ ಕರ್ಮಾಣಂ ತಮಾಹುಃ ಪಂಡಿತಂ ಬುಧಾಃ. ಯಾರ ಕರ್ಮಗಳು ಕಾಮ ಮತ್ತು ಸಂಕಲ್ಪಗಳಿಂದ ಪಾರಾಗಿವೆಯೋ, ಯಾರ ಕರ್ಮಗಳು ಜ್ಞಾನಾಗ್ನಿಯಿಂದ ಸುಡಲ್ಪಟ್ಟಿವೆಯೋ ಅವರನ್ನು ಜ್ಞಾನಿಗಳು, ಪಂಡಿತರು ಎಂದು ಕರೆಯುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ನಮ್ಮ ನಿತ್ಯ ವ್ಯವಹಾರದಲ್ಲಿ ಪಂಡಿತ ಎಂಬುದಕ್ಕೆ ಒಂದು ಅರ್ಥವಿದೆ. ಅದೇ ವಿಷಯಗಳನ್ನು ಯಾರು ತಿಳಿದುಕೊಂಡಿದ್ದಾರೋ ಅವರನ್ನ ನಾವು ಪಂಡಿತರು ಅಂತೇವೆ. ಬೇಕಾದಷ್ಟು ಶ್ಲೋಕಗಳನ್ನ ಈ ಪಂಡಿತರು ಅಥವಾ ವಿದ್ವಾಂಸರು ಪದೇ ಪದೇ ಉದಾಹರಣೆಯನ್ನ ನೀಡುತ್ತಲೇ ಇರುತ್ತಾರೆ. ಆದ್ರೆ ಶ್ರೀಕೃಷ್ಣ ಮಾತ್ರ ಇಲ್ಲಿ ಪಂಡಿತರು ಎಂಬ ಒಂದು ಪದಕ್ಕೆ ಕೊಡುವಂಥ ಅರ್ಥವೇ ಬೇರೆ ಬೇರೆ ರೀತಿಯಾಗಿದೆ. ಯಾರ ಜೀವನದಲ್ಲಿ ಶಾಸ್ತ್ರ ಸಾರವೇ ಉಸಿರಾಗಿದೆಯೋ ಅವನೇ ಪಂಡಿತ ಅಂತ. ಆದ್ರೆ ಅವನು ಹೇಳೋದಕ್ಕೆ ಹೋಗೋದಿಲ್ಲ, ಬದಲಾಗಿ ಜೀವನದಲ್ಲಿ ಅದನ್ನು ತನ್ನ ಬಾಳಿನಲ್ಲಿಯೇ ಅದರಂತೆಯೇ ನಡೆದು ತೋರುತ್ತಾ ಇರುತ್ತಾನೆ. ಹೇಗೆ ಅಂತಂದ್ರೆ, ದೀಪ ತಾನು ಇಲ್ಲಿದ್ದೇನೆ ಎಂದು ಕಿರುಚಿ ಹೇಳುವುದಿಲ್ಲ, ಅದರ ಕಾಂತಿಯೇ ತಾನು ದೀಪ ಎಂಬುದನ್ನ ಸಾರುತ್ತದೆ. ಪಂಡಿತರು ಕೂಡ ಇದೇ ಗುಂಪಿಗೆ ಸೇರಿದವರು. ಅವನ ಕರ್ಮಗಳೆಲ್ಲ ಆಸೆ ಮತ್ತು ಅಹಂಕಾರದಿಂದ ಪಾರಾಗಿವೆ. ಯಾವ ಕರ್ಮವನ್ನು ಮಾಡಿದರೂ ಕೂಡ ಅದರಿಂದ ಬರುವ ಫಲಗಳಿಗೆ ಆಸಕ್ತನಲ್ಲ ಅವನು.
ನಾನು ಇದನ್ನು ಮಾಡುತ್ತಿರುವವನು, ಇದನ್ನು ನಾನು ಸಾಧಿಸಿದೆ ಎಂಬ ಅಹಂಕಾರವು ಕೊಂಚವೂ ಅವನಿಗೆ ಬಾಧಿಸುವುದಿಲ್ಲ. ಇಂತಹ ವ್ಯಕ್ತಿ ಸ್ವಾರ್ಥವಾಗಿರುವುದನ್ನ ಮಾಡಲಾರ. ಏಕೆಂದರೆ ಇವನಲ್ಲಿ ಈಗ ಮಿಕ್ಕಿರುವುದು ಉತ್ತಮ ಸಂಸ್ಕಾರಗಳು ಮಾತ್ರ. ಅದರಿಂದ ಲೋಕ ಕಲ್ಯಾಣದ ಕೆಲಸಗಳು ಮಾತ್ರ ಆಗುತ್ತಾ ಇರುತ್ತೆ. ಅವನು ಯಾವತ್ತೂ ಕೂಡ ಬಿಡುವಿಲ್ದಲೆ ಕೆಲಸವನ್ನ ಮಾಡ್ತಾ ಇದ್ರೂ ಕೂಡ ವಿಶ್ರಾಂತಿಯಲ್ಲಿ ತೊಡಗಿರ್ತಾನೆ. ಇವನ ಕರ್ಮವನ್ನ ಯಾರು ಎಷ್ಟು ಹೊಗಳಿದ್ರೂ ಕೂಡ ಇವನೇನು ಅದಕ್ಕೆ ವಾಲುವುದಿಲ್ಲ, ಅದಕ್ಕೆ ಆಸ್ಪದವನ್ನೂ ಕೊಡುವುದಿಲ್ಲ. ಅದರ ಜೊತೆಗೆ ಎಷ್ಟೇ ಟೀಕಿಸಿದರೂ ಕೂಡ ಅದರ ಭಾರಕ್ಕೆ ಕುಗ್ಗಿ ಹೋಗುವವನೂ ಕೂಡ ಅಲ್ಲ. ಆದ್ದರಿಂದ ಈ ಪಂಡಿತ ಎಂದು ಎನಿಸಿಕೊಂಡಿರುವಂತಹ ವ್ಯಕ್ತಿಯ ಕರ್ಮಗಳೆಲ್ಲವೂ ಕೂಡ ಜ್ಞಾನ ಎಂಬ ಅಗ್ನಿಯಲ್ಲಿ ಬೆಂದು ಹೋಗಿವೆ. ಬೀಜದಲ್ಲಿರುವ ಮೊಳಕೆ ಸೀದು ಹೋಗಿದೆ. ಅವನನ್ನು ಅದು ಎಂದಿಗೂ ಕಟ್ಟಿಹಾಕಲಾರದು. ಅವನು ಕರ್ಮ ಫಲದಿಂದ ನಿವೃತ್ತನಾಗಿದ್ದಾನೆ. ಎಲ್ಲಿಯವರೆಗೂ ಜ್ಞಾನಾಗ್ನಿಯಲ್ಲಿ ಬೆಂದಿಲ್ಲವೋ ಅಲ್ಲಿಯವರೆಗೂ ಒಬ್ಬನು ಲೋಕ ಸಂಗ್ರಹಕ್ಕಾಗಿ ಕೆಲಸ ಮಾಡ್ತಾ ಇರಬಹುದು, ಆದ್ರೂ ಕೂಡ ಅದಕ್ಕೆ ಬದ್ಧನಾಗಿರ್ತಾನೆ. ಲೋಕ ಸಂಗ್ರಹದ ಕೆಲಸದಿಂದ ಬರುವಂತಹ ಕೀರ್ತಿ ಅಥವಾ ಅಧಿಕಾರದ ಬಲೆಗೆ ಆತ ಬೀಳುತ್ತಾನೆ. ಆದರೆ ಕರ್ಮಕುಶಲಿ ಅದರ ರಹಸ್ಯವನ್ನ ಅರಿತು ಅದನ್ನು ಕಟ್ಟಿ ಹಾಕುವುದಕ್ಕೆ ಕಿತ್ತು ಹಾಕುತ್ತಾನೆ. ಆನಂತರ ಕರ್ಮ ಮಾಡುತ್ತಾನೆ. ಈ ವೈದ್ಯರುಗಳು ಶಸ್ತ್ರಚಿಕಿತ್ಸೆಯನ್ನ ಮಾಡುವುದಕ್ಕೆ ಮುಂಚೆ ತನ್ನ ಎಲ್ಲ ಉಪಕರಣಗಳು ಏನಿರುತ್ತೆ, ಆ ಶಸ್ತ್ರಚಿಕಿತ್ಸೆಯನ್ನ ಮಾಡಲಿಕ್ಕೆ ಉಪಯೋಗಿಸುವಂಥ ಎಲ್ಲ ಉಪಕರಣಗಳನ್ನ ಒಂದು ಚೆನ್ನಾಗಿ ಕುದಿಯುವಂಥ ನೀರಿಗೆ ಹಾಕಿ ಬೇಯಿಸ್ತಾನೆ. ಯಾಕೆ ಅಂತಂದ್ರೆ ಆ ಉಪಕರಣಗಳಲ್ಲಿರುವಂಥ ಎಲ್ಲ ಕ್ರಿಮಿಗಳು ನಾಶವಾಗ್ಲಿ ಅಂತ. ಆ ನಂತರ ಶಸ್ತ್ರಕ್ರಿಯೆ ಪ್ರಾರಂಭಿಸ್ತಾನೆ. ಅದರಂತೆಯೇ ಜ್ಞಾನಿಯಾಗಿರುವಂಥವನು ತಾನು ಮಾಡುವ ಕ್ರಿಯೆಗೆ ಮೆತ್ತಿಕೊಂಡಿರುವಂಥ ಒಂದು ಆಸಕ್ತಿ ಮತ್ತು ಫಲಾಪೇಕ್ಷೆ ಇವನ್ನ ಜ್ಞಾನದ ಬೆಂಕಿಯ ಮೇಲೆ ಇಟ್ಟು ನಾಶ ಮಾಡಿರ್ತಾನೆ. ಹಾಗಾಗಿ ಫಲಾಪೇಕ್ಷೆ ಇಲ್ಲದೆ ಯಾರು ತನ್ನ ಎಲ್ಲ ಕರ್ಮಗಳನ್ನ ಮಾಡುತ್ತಾನೋ ಅಂತಹ ವ್ಯಕ್ತಿಯನ್ನ ಪರಿಪೂರ್ಣ ವ್ಯಕ್ತಿ ಎನ್ನುತ್ತಾರೆ. ಯಾವುದೇ ಒಂದು ಕೆಲಸದಲ್ಲಿ ಅವರಿಗೆ ಪೂರ್ವ ಯೋಜನೆ ಇಲ್ಲ, ಸ್ಫೂರ್ತಿಯುತವಾಗಿ ಕೆಲಸ ಮಾಡುವಂಥವನು ಅವನು. ಕೆಲಸದಲ್ಲಿ ಪೂರ್ವ ಯೋಜನೆಯನ್ನ ಮಾಡಿಕೊಂಡರೆ ಅದು ಸ್ಫೂರ್ತಿ ಮತ್ತು ಉತ್ಸಾಹವನ್ನ ಕುಗ್ಗಿಸುತ್ತೆ. ಪೂರ್ವ ಯೋಜನೆ ಇಲ್ಲದೆ ಮತ್ತು ಬಯಕೆ ಇಲ್ಲದೆ ಎಂದು ನಾವು ಸೂಚಿಸಿದಾಗ ವ್ಯಕ್ತಿಯು ಅದು ತನ್ನ ವಿವೇಕವನ್ನ ಬಳಸದೆ ಅಥವಾ ತನ್ನ ಚಟುವಟಿಕೆಗಳನ್ನ ಯೋಜಿಸದೆ ಕೆಲಸ ಮಾಡಬೇಕು ಎಂಬರ್ಥವಲ್ಲ.
ಆದ್ರೆ ಕಾರ್ಯೋನ್ಮುಖನಾದಾಗ ತನ್ನ ಸಾಮರ್ಥ್ಯವನ್ನಾಗಲಿ ಅಥವಾ ಶಕ್ತಿಯನ್ನಾಗಲಿ ದುಂದು ಮಾಡದೆ ತನ್ನ ಕಾರ್ಯದ ಫಲವು ಏನಾಗುತ್ತದೋ ಎಂದು ಭಯವನ್ನೂ ಕೂಡ ಪಡದೆ ಕೆಲಸ ಮಾಡಬೇಕು ಎಂದು ಅರ್ಥ. ವೇದಾಂತವು ಮಾನವನ ಬುದ್ಧಿಯನ್ನು ಎಂದಿಗೂ ಕೂಡ ಕಡೆಗಣಿಸುವುದಿಲ್ಲ. ಗೀತೆಯಲ್ಲಿ ಉಪದೇಶಿಸುವ ಜೀವನ ಧರ್ಮದ ಮೂಲಕ ನಾವು ಹೆಚ್ಚು ಸಮರ್ಥರಾಗಿ ಕಾರ್ಯೋನ್ಮುಖರಾಗಬಹುದು. ಸ್ಫೂರ್ತಿಯುತವಾದಂತಹ ಬಾಳನ್ನ ನಾವು ಬಾಳಬಹುದು. ಹೀಗೆ ಯಾವ ವ್ಯಕ್ತಿಯು ತಿಳುವಳಿಕೆಯಿಂದ ಕೆಲಸಗಳನ್ನ ಮಾಡುತ್ತಾ ಬದುಕ್ತಾನೋ ಅವನು ಕೆಲಸದಲ್ಲಿ ಪೂರ್ಣ ಮನಸ್ಸನ್ನ ಇಟ್ಟು ಅದರಲ್ಲಿಯೇ ಒಂದಾಗಿ ಇರೋದ್ರಿಂದ ಅವನಿಗೆ ಕರ್ಮ ಅನ್ನುವಂಥದ್ದು ಬಂಧಿಸೋದಿಲ್ಲ. ಬದಲಿಗೆ ನಮ್ಮ ಮನಸ್ಸು ಕೆಲಸ ಮಾಡುವುದರಲ್ಲೇ ಪೂರ್ತಿಯಾಗಿ ನಿಲ್ಲದೆ ಭವಿಷ್ಯದ ಕಾತರತೆ ಅಥವಾ ಹಿಂದಿನ ಚಿಂತೆಯಿಂದ ತನ್ನ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನ ಹಾಳು ಮಾಡಿಕೊಳ್ಳದೆ ಅದನ್ನು ಶಾಂತಿಯಿಂದ ಇರಿಸ್ಕೊಳ್ಳುವಂಥವನೇ ಪಂಡಿತ. ಹಾಗಾಗಿ ಕಾಮ ಸಂಕಲ್ಪಗಳಿಂದ ಅಂದ್ರೆ ಆಸೆ ಆಕಾಂಕ್ಷೆಗಳಿಂದ ಕೂಡಿದಂತಹ ಕರ್ಮಗಳನ್ನ ತ್ಯಜಿಸಿ ಯಾವುದೇ ಒಂದು ಸ್ವಾರ್ಥಪೂರಿತ ಫಲದ ಅಪೇಕ್ಷೆಯನ್ನ ಇಟ್ಟುಕೊಳ್ಳದೆ ಪ್ರಾಜ್ಞನು ಈ ಸಮಾಜದಲ್ಲಿ ಕಾರ್ಯೋನ್ಮುಖನಾದಾಗ ಅವನು ನಿಜವಾಗಿಯೂ ಕೂಡ ಯಾವ ಕರ್ಮವನ್ನೂ ಮಾಡದಂತೆ ಇರುವುದಿಲ್ಲ. ಅವನು ಮಾಡುವಂಥ ಎಲ್ಲ ಕರ್ಮವೂ ಈ ನಿಷ್ಕ್ರಿಯತೆಗೆ ಸಮನಾಗಿರುತ್ತದೆ. ಯಾಕೆ ಅಂದ್ರೆ ಅವನು ಮಾಡಿದಂಥ ಎಲ್ಲ ಕರ್ಮಗಳು ಈ ಜ್ಞಾನ ಎಂಬುವ ಅಗ್ನಿಯಲ್ಲಿ ದಹಿಸಿ ಹೋಗಿರುತ್ತದೆ. ಹಾಗಾಗಿ ಪಂಡಿತ ಅಂಥೇಳಿ ಅನ್ನಿಸ್ಕೊಂಡಿರುವಂಥವನು ಕೇವಲ ಒಂದಷ್ಟು ಸುಭಾಷಿತ ನುಡಿಗಳನ್ನು ಅಥವಾ ಹಲವಾರು ಶ್ಲೋಕಗಳನ್ನ ಉದಾಹರಣೆ ಕೊಟ್ಟು ಅದನ್ನೇ ನಿತ್ಯ ವ್ಯವಹಾರದಲ್ಲಿ ಬಳಸುವಂಥದ್ದು ಮಾತ್ರ ಅಲ್ಲ, ಬದಲಿಗೆ ಶಾಸ್ತ್ರ ಸಾರವನ್ನ ಬರೀ ಉಲ್ಲೇಖಿಸುವುದು ಅಲ್ಲದೆ ಅದನ್ನ ತನ್ನ ಇಡೀ ಜೀವನದಲ್ಲಿ ತತ್ವಸಾರವಾಗಿ ನಡೆಸ್ಕೊಳ್ತಿರುವಂಥವನು. ಕೇವಲ ನುಡಿಯಲ್ಲಿ ಮಾತ್ರ ಇರಿಸಿಕೊಳ್ಳದೆ ತನ್ನ ಜೀವನದ ನಡೆಯಲ್ಲಿಯೂ ಕೂಡ ಇರಿಸಿಕೊಂಡಿರುವಂಥ ಒಬ್ಬ ಪರಿಪೂರ್ಣ ವ್ಯಕ್ತಿಯೇ ಪಂಡಿತ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಪಂಡಿತರೇ ಆಗಬೇಕು ಅಂತ ಹೇಳಿ ಕೃಷ್ಣ ಹೇಳ್ತಿರೋದು. ಅಂದ್ರೆ ನಾವು ಶ್ಲೋಕಗಳನ್ನ ಅಥವಾ ಸುಭಾಷಿತಗಳನ್ನ ಉದಾಹರಿಸ್ಕೊಂಡು ಬದುಕಬೇಕು ಅಂತಲ್ಲ, ಬರೀ ಹೇಳಿಕೊಂಡು ಬಾಳದೆ ಆ ಶ್ಲೋಕದಂತೆ ನಮ್ಮ ಜೀವನವನ್ನ ಇರಿಸ್ಕೊಳ್ಬೇಕು ಅನ್ನುವಂಥದ್ದು ಕೃಷ್ಣನ ಮಾತು. ಈ ಒಂದು ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಏದು ಸಿರ ನೆಳೆದಾಗ ತಂಗಾಳಿ ತೀಡುವನು, ಏದು ಸಿರ ನೆಳೆದಾಗ ತಂಗಾಳಿ ತೀಡುವನು, ಕನಸಿನಲ್ಲಿ ನೂರೊಂದು ಭಾವ ತೂರುವನು, ಕನಸು ನನಸಾದೊಡನೆ ಅತಿ ದೂರ ತೆರಳುವನು, ಕನಸು ನನಸಾದೊಡನೆ ಅತಿ ದೂರ ತೆರಳುವನು, ಗುರುವೆನಗೆ ಶ್ರೀರಕ್ಷೆ ಮುದ್ದು ರಾಮ, ಗುರುವೆನಗೆ ಶ್ರೀರಕ್ಷೆ ಮುದ್ದು ರಾಮ.
ಕೃಷ್ಣ ಇಲ್ಲಿ ನಮಗೆ ತಂಗಾಳಿಯಂತೆ ಕಾಣ್ತಾ ಇದ್ದಾನೆ, ಗುರುವಾಗಿ ತೋರ್ತಾ ಇದ್ದಾನೆ. ಒಬ್ಬ ಪಂಡಿತ ಹೇಗೆ ಬದುಕಬೇಕು, ನಾವು ಹೇಗೆ ಪಂಡಿತರಾಗಿ ಬಾಳ್ಬಹುದು, ಅದು ನಿಜವಾದ ಜೀವನದ ಸಾರ್ಥಕ್ಯವನ್ನ ಹೇಗೆ ಒದಗಿಸುತ್ತೆ ಅನ್ನುವಂಥ ಶ್ಲೋಕದ ಮೂಲಕ ಏದುಸಿರು ಬಂದು ಅಂತಂದ್ರೆ ನಮ್ಮಲ್ಲಿ ಕೋಪ, ತಾಪ, ಆಸೆ, ಆಕಾಂಕ್ಷೆಗಳ ಒಂದು ಬಂಧನಕ್ಕೆ ಸಿಲುಕಿದಾಗ ತಂಗಾಳಿಯಂತೆ ಕೃಷ್ಣ ಬಂದು ಭಗವದ್ಗೀತೆಯ ಮಾತಿನ ಮೂಲಕ ನಮ್ಗೆಲ್ರಿಗೂ ಉದಾಹರಣೆಯನ್ನ ಕೊಡ್ತಾನೆ. ಭಾವ ಭಾವನೆಗಳನ್ನ ತುಂಬಿಸಿ ರಕ್ಷೆಯಾಗಿ ನಿಲ್ತು ನಮ್ಮನ್ನ ಸಂರಕ್ಷಿಸುವಂಥ ಪರಮ ಕರ್ತವ್ಯವನ್ನ ನಿರ್ವಹಿಸ್ತಾನೆ. ಅದನ್ನ ಪಾಲಿಸುವುದಷ್ಟೇ ನಮ್ಮ ಕರ್ಮ, ಅದನ್ನು ಪಾಲಿಸುವುದಷ್ಟೇ ನಮ್ಮ ಕರ್ತವ್ಯ, ಅದನ್ನು ಪರಿಪಾಲಿಸುವುದಷ್ಟೇ ನಮ್ಮ ಜವಾಬ್ದಾರಿ. ಆಗ ಕೃಷ್ಣನ ನುಡಿಗಳೂ ಕೂಡ ಸಾರ್ಥಕ, ಮುದ್ದುರಾಮನ ಮಾತು ಕೂಡ ಸಾರ್ಥಕ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನ ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.